ಪೆಹಲ್ಗಾಮ್ ಘಟನೆ ಇಡೀ ಮಾನವ ಕುಲಕ್ಕೆ ನೋವಾಗುವಂತಹ ಘಟನೆ. ಭಾರತೀಯರು ಎಂದಿಗೂ ಇಂತಹ ಕೃತ್ಯವನ್ನ ಸಹಿಸಲಾರರು. ಮೃತ ಕುಟುಂಬಸ್ಥರಿಗೆ ದುಃಖವನ್ನ ಸಹಿಸುವಂತಹ ಶಕ್ತಿಯನ್ನ ದೇವರು ಒದಗಿಸಲಿ. ಮುಂದೆಂದೂ ಇಂತಹ ಘಟನೆಗಳು ಮರುಕಳಿಸದಂತೆ ದೇವರ ಅನುಗ್ರಹವಿರಲಿ ಎಂದು ಕೆಥೋಲಿಕ್ ಸಭಾ ಸ್ತ್ರೀ ಸಂಘಟನಾ ಅಧ್ಯಕ್ಷೆ ಪ್ರಮೀಳಾ ಡಿಸೋಜ ಹೇಳಿದ್ದಾರೆ.
ಈ ಘಟನೆಯಿಂದ ಆ ಕುಟುಂಬಸ್ಥರಿಗೂ ಎಷ್ಟು ನೋವಾಗಿದೆಯೋ ಅದರ ಜೊತೆಗೆ ನಮ್ಮೆಲ್ಲರಿಗೂ ದುಃಖದ ಒಂದು ವಿಷಯವಾಗಿದೆ. ಇನ್ನು ಬರುವ ಮುಂದಿನ ದಿನಗಳಲ್ಲಿ ಯಾವುದು ಈ ಅಹಿತಕರ ನಡೆಯಬಾರದೆಂದು ನಾವು ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ಇದರ ವತಿಯಿಂದ ತೊಕ್ಕೊಟ್ಟು ಫ್ಲೈಓವರ್ ಕೆಳಗಡೆ ಜರುಗಿರುವಂತಹ ಪಹಲ್ಗಾಮ್ ಭಯೋತ್ಪಾದಕರ ದಾಳಿಗೆ ಬಲಿಯಾದವರ ಗೌರವಾರ್ಥವಾಗಿ ಹಾಗೂ ಒಗ್ಗಟ್ಟಿನ ಸಂಕೇತವಾಗಿ ಮೋಂಬತ್ತಿ ನಡಿಗೆ ಹಾಗೂ ಮೌನ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು. ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಮೋನು ಮಲಾರ್ ಮಾತನಾಡಿ, 26 ಜನರನ್ನ ಕೊಲ್ತಾರೆ, 400 ಕೆಜಿ RDX ಹೊಡಿತಾರೆ ಎಂದಾದಲ್ಲಿ ಕೇಂದ್ರ ಸರ್ಕಾರದ ವೈಫಲ್ಯ ಎದ್ದು ಕಾಣ್ತಾ ಇದೆ. ಭಾರತದ ಇತಿಹಾಸದಲ್ಲಿ ಮರೆಯಲಾಗದಂತಹ ಘಟನೆ ವಿಷಯವನ್ನ ಯಾವ ಧರ್ಮದವರು ಒಪ್ಪಲು ತಯಾರಿಲ್ಲ. ಕೃತ್ಯ ಎಸಗಿದವರಿಗೆ ಜಾತಿ ಇಲ್ಲ, ಅವರು ಭಯೋತ್ಪಾದಕರ ಜಾತಿ ಮಾತ್ರ. ಕಾಶ್ಮೀರ ಅಂದಲ್ಲಿ ಭವ್ಯ ಭಾರತದ ಪರಂಪರೆಯ ಜಾಗ, ಸುತ್ತಾಡಲು ಬಹಳಷ್ಟು ಜನರಿಗೆ ಇಷ್ಟಪಡ್ತಾರೆ. ಅಂತಹ ಸ್ಥಳಕ್ಕೆ ಭೇಟಿ ಕೊಟ್ಟ ನವವಧು ಮಡದಿಯ ಎದುರು ಪತಿಯ ಹತ್ಯೆ ನಡೆಸಿದವರನ್ನ ಮಾನವ ಕುಲ ಒಪ್ಪಲು ಸಾಧ್ಯ ಇಲ್ಲ. ಅವರು ಮೃಗಕ್ಕೆ ಸಮಾನಾದವರು. ಭಯೋತ್ಪಾದಕರು ಬಂದೂಕು ಹಿಡಿದುಕೊಂಡು ಬರುವಾಗ ಕೇಂದ್ರ ಸರ್ಕಾರ ಎಲ್ಲಿದೆ? 400 ಕೆಜಿ RDX ಸ್ಫೋಟವಾಗಲು ಕೇಂದ್ರ ಸರ್ಕಾರ ತಡೆಯಲು ವಿಫಲವಾಯಿತು. ಇದೆಲ್ಲ ಪ್ರಕರಣಗಳನ್ನು ಗಮನಿಸುವಾಗ ವೈಫಲ್ಯತೆ ಎದ್ದು ಕಾಣ್ತಾ ಇದ್ದು ಇಡೀ ಸರ್ಕಾರಕ್ಕೆ ತೀವ್ರ ಮುಖಭಂಗವಾಗಿದೆ ಎಂದರು.
ಯಾರು ಯಾವ ಜಾತಿಯ ತಲೆಗೆ ಕಟ್ಟಲಿಕ್ಕೆ ಅವಕಾಶವಿಲ್ಲ. ಇವತ್ತು ಹಿಂದೂ ಆಗಲಿ, ಮುಸಲ್ಮಾನರಾಗಲಿ, ಕ್ರೈಸ್ತರಾಗಲಿ, ಜೈನರಾಗಲಿ, ಬೌದ್ಧರಾಗಲಿ, ಪಾರ್ಸಿ ಆಗಲಿ, ಅದು ಯಾವ ಧರ್ಮದವರು ಇದನ್ನು ಒಪ್ಪಲಿಕ್ಕೆ ತಯಾರಿಲ್ಲ. ಅವರು ಕೇವಲ ಟೆರರಿಸ್ಟ್ ಮಾತ್ರ ಅಂತ ನಾವು ಹೇಳಲಿಕ್ಕೆ ಬಯಸುವುದು ಹೊರತು ಎಲ್ಲ ಜಾತಿ ಧರ್ಮದವರು ಸಹ ಇದನ್ನು ಖಂಡಿಸ್ತಾರೆ. ಒಂದು ಮದುವೆಯಾಗಿ 6 ದಿವಸದ ಜೋಡಿ, ಆ 6 ದಿವಸದ ಜೋಡಿಯನ್ನು ಗಂಡನ ಹೆಂಡತಿಯ ಕಣ್ಣೆದುರಲ್ಲಿ ಗಂಡನನ್ನು ಕೊಂದು ಹಾಕುವಾಗ ಆ ಒಂದು ಹುಡುಗಿಗೆ ಮನಸ್ಸಿಗೆ ಯಾವ ಥರ ಆಗಿರ್ಬೋದು. ಇವತ್ತು ಕಾಶ್ಮೀರ ಅಂತ ಹೇಳಿದರೆ ಭವ್ಯ ಭಾರತದ ಒಂದು ಪವಿತ್ರವಾದ ಪರಂಪರೆ ಇರುವ ಒಂದು ಜಾಗ. ಆ ಜಾಗದಲ್ಲಿ ಎಷ್ಟೋ ಜನರಿಗೆ ಆಶೆಗಳಿದೆ ಕಾಶ್ಮೀರ ಸುತ್ತಬೇಕಂತ. ಆದರೆ ಕೆಲವರು ಮಾತ್ರ ಅಲ್ಲಿಗೆ ಹೋಗ್ಲಿಕ್ಕೆ ಅವಕಾಶ ಆಗ್ತದೆ. ಆ ಕಾಶ್ಮೀರಕ್ಕೆ ಹೋದಂಥ ಜನರನ್ನು ನೀವು ಕೊಂದಾಕಿದ್ದೀರಲ್ಲ, ನೀವು ಮನುಷ್ಯರ ಅಥವಾ ಮೃಗರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಆ ಜಾಗಕ್ಕೆ ಟೆರರಿಸ್ಟ್ಗಳು ಬಂದೂಕನ್ನು ಹಿಡಿದು ಬರುವಾಗ ಈ ಕೇಂದ್ರ ಸರ್ಕಾರ ಎಲ್ಲಿದೆ ಸ್ವಾಮಿ? ಎಲ್ಲಿದ್ರು? ಇದಕ್ಕಿಂತ ಮೊದಲು ನಿಮಗೆ ಭವ್ಯ ಭಾರತದ 140 ಕೋಟಿ ಜನರಿಗೂ ಗೊತ್ತಿದೆ, 400 kg RDX ತಂದು ಸ್ಫೋಟಿಸುವಾಗ ಈ ಒಂದು ಅನ್ನು ಹಿಡೀಲಿಕ್ಕೆ ಆಗಲಿಲ್ಲ ಈ ಕೇಂದ್ರ ಸರ್ಕಾರಕ್ಕೆ. ಇವತ್ತು ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನ ಪಟ್ಟು, ಆದರೆ ಇಲ್ಲಿಯ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಪಾರ್ಸಿಕರು, ಜೈನರು, ಬೌದ್ಧರು ಎಲ್ಲರೂ ಒಗ್ಗಟ್ಟಾಗಿ ಇದನ್ನು ಅರಿತುಕೊಂಡು ವಿರೋಧ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರ ಮುಖಭಂಗ ಆಗಿದೆ ಇವರಿಗೆ. ಹಾಗಾಗಿ ಇವತ್ತು ನಡೆದಂಥ ಒಂದು ಕಾಶ್ಮೀರಲ್ಲಿ ನಡೆದಂಥ 27 ಜನರ ಆತ್ಮಕ್ಕೆ ಚಿರಶಾಂತಿ ಸಿಕ್ಕಲಿ.
ಕ್ಯಾಥಲಿಕ್ ಸಭಾ ಮಂಗಳೂರು ಇದರ ಅಧ್ಯಕ್ಷರಾದ ಅಲ್ವಿನ್ ಡಿಸೋಜ ಮಾತನಾಡಿ, ಪೆಹಲ್ಗಾಮ್ ಘಟನೆಯಲ್ಲಿ ಕೇಂದ್ರ ಸರ್ಕಾರ ವಿಫಲತೆಯನ್ನ ತಲೆಮರೆಸಿಕೊಳ್ಳಲು ಒಂದು ಮತದ ಮೇಲೆ ಗೂಬೆ ಕೂರಿಸುವ ಕೆಲಸವನ್ನ ಮಾಡ್ತಾ ಇದೆ. ಇಡೀ ಪ್ರಕರಣದಲ್ಲಿ ಕೇಂದ್ರ ಗುಪ್ತಚರ ಇಲಾಖೆ ವಿಫಲಗೊಂಡಿರುವುದು ಎದ್ದು ಕಾಣ್ತಾ ಇದೆ ಎಂದರು.
ಯಾರು ಟೂರಿಸ್ಟ್ಗಳು ಕಾಶ್ಮೀರಕ್ಕೆ ಹೋದ ಈ ಸಂದರ್ಭದಲ್ಲಿ ಅವರನ್ನು ಕೊಂದರು. ಆದರೆ ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ದೇಶದ ವೈಫಲ್ಯ. ನಮ್ಮ ದೇಶ ಪ್ರತಿ ಸರಿ ಸರ್ಕಾರ ಅವರ ವೈಫಲ್ಯವನ್ನು ಬೇರೆಯವರ ಮೇಲೆ ಗೂಬಿ ಕೂರಿಸ್ತಾ ಉಂಟು. ಒಂದು ಮತದ ಮೇಲೆ, ಒಂದು ಪಂಥದ ಮೇಲೆ ಗೂಬೆ ಕೂರಿಸ್ತದೆ. ಅವರ ತಪ್ಪನ್ನು ಬೇರೆಯವರ ಮೇಲೆ ತಲೆಯಲ್ಲಿ ಕಟ್ತಾ ಇದೆ. ಇದು ಸರಿಯಲ್ಲ. ದೇಶದ ಇಂಟೆಲಿಜೆನ್ಸಿ ಎಲ್ಲಿ ಹೋಗಿತ್ತು? ಹೋದ ಸಾರಿ RDX ತರುವಾಗ ಸಹ ನಮ್ಮ ಇಂಟೆಲಿಜೆನ್ಸಿ ಫೇಲ್ ಆಗಿತ್ತು. ಆದರೆ ಅದನ್ನು ಸಹ ನಮ್ಮ ದೇಶದ ಒಂದು ಜಾತಿಯ ಮೇಲೆ ಅವರು ಮುಂಡಸನ್ನು ಕಟ್ಟಿ ಅವರ ಮೇಲೇನೆ ಅವರು ಗೂಬೆ ಕೂರಿಸಿದ್ರು. ಇದು ಸರಿಯಲ್ಲ. ಇನ್ನು ಇದು ತನಿಖೆಯನ್ನು ಮಾಡಿ ಇದರಲ್ಲಿ ಯಾರೆಲ್ಲ ತಪ್ಪಿತಸ್ಥರಾಗಿದ್ದಾರೆ ಅವರನ್ನು ಶಿಕ್ಷೆ ಮಾಡಬೇಕು. ನಮ್ಮ ಈ 26 ಮಂದಿ ಯಾರು ತೀರಿಕೊಂಡಿದ್ದಾರ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ನಾವು ಯಾರು ಇದರಲ್ಲಿ ತಪ್ಪಿತಸ್ಥರ ಅವರಿಗೆ ತಕ್ಕ ಉತ್ತರ ಕೊಟ್ಟಲ್ಲಿ ಮಾತ್ರ ಅವರ ಆತ್ಮಕ್ಕೆ ಚಿರ ಶಾಂತಿ ಆಗ್ತದೆ.
ಈ ಸಂದರ್ಭ ಎನ್ಎಸ್ಯುಐ ಅಧ್ಯಕ್ಷ ಸಾಹಿಲ್, ಮುಖಂಡರಾದ ಪ್ರಕಾಶ್ ಪಿಂಟೋ, ಮನ್ಸೂರ್ ಮಂಚಿಲ, ಸಂಘಟಕ ಸಫ್ವಾನ್ ಕೆರೆಬೈಲು, ಸುರೇಶ್ ಆಸಿಫ್, ಕಿಂಗ್ಸ್ ಕಲ್ಲಾಪು ಅಧ್ಯಕ್ಷ ತ್ವಾಹಿದ್ ಅಹಮದ್, ರೀಚಲ್ ಚಾರಿಟೇಬಲ್ ಅಧ್ಯಕ್ಷ Cyril Robert D'Souza, Donald Pinto, Ronald Vegas, Harishchandra, Santosh Madur, Brijesh Chembugudde, Daisy Karebailu, Mashuk Beejakatte, Khader Kallapu, Seemak Karebailu ಮೊದಲಾದವರು ಉಪಸ್ಥಿತರಿದ್ದರು.